ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಯಾವ ರೆಸಿಪಿ ಇದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಇಲ್ದಾಗ ಏನ ಏನಪ್ಪ ಮಾಡೋದು ಅಂತ ಅಂದಾಗ ಇದನ್ನು ಒಂದು ಸಲ ಮಾಡಿಟ್ಕೊಳ್ಳಿ. ಫ್ರಿಡ್ಜಲ್ಲಿದ್ದಾಗ ಬಿಸಿ ಬಿಸಿ ಅನ್ನಕ್ಕೆ ಮಾ ಹಾಕೊಂಡು ಮಿತ್ಕೊಂಡು ತಿಂತಾರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇದು ಯಾವ ರೆಸಿಪಿ ಗೊತ್ತಾ? ನಾನು ಮಾಡ್ತಾ ಇರೋದು ಇವತ್ತು ಪುದೀನ ತೊಕ್ಕು. ತುಂಬಾ ಚೆನ್ನಾಗಿರುತ್ತೆ. ಕೈ ತುತ್ತು ಕೊಡ್ತಾಯಿದ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕಬೇಕಾಗುತ್ತೆ. ಒಂದು ಎರಡರಿಂದ ಒಂದರಿಂದ ಎರಡು ಸ್ಪೂನಷ್ಟು ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾ, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಈ ಥರ ಒಂದ್ಸಲ ಟ್ರೈ ಮಾಡಿ. ಪುದೀನ ಚಟ್ನಿ ತಿಂದು ಬೋರಾಗಿದ್ದರೆ ಈ ಥರ ಒಂದ್ಸಲ ಟ್ರೈ ಮಾಡಿ. ಇದು ಬಂದು ಸಾಂಬಾರು ಈರುಳ್ಳಿ, ದಪ್ಪ ಈರುಳ್ಳಿ ಅಲ್ಲ, ಸಾಂಬಾರು ಈರುಳ್ಳಿ. ಇಲ್ಲ ಅಂತಂದರೆ ದಪ್ಪ ಈರುಳ್ಳಿನೇ ಹಾಕೋಬೋದು. ಒಂದರಿಂದ ಎರಡು ಹಾಕೋಬೋದು. ಒಂದು ಇಡಿಯಷ್ಟು ಪುದ ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀನಿ. ಎಲ್ಲ ಸುಲ್ದಿ ಸಿಪ್ಪೆ ತೆಗೆದು ಬೆಳ್ಳುಳ್ಳಿ ಒಂದು ಇಡಿ, ಒಂದು ಸ್ಪೂನಷ್ಟು ಜೀರಿಗೆ. ಇದೆಲ್ಲ ಒಂದು ಕಣ್ಣು ಅಳತೆ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಸ್ಪೂನ್ ಲೆಕ್ಕದಲ್ಲಿ ಒಂದೊಂದು ಸ್ಪೂನ್ ಹಾಕೋಬೋದು. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಕರ್ಬೇವಿನ ಸೊಪ್ಪು ಹಾಕ್ತೀವೋ ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಪುದೀನ, ಮೇಯ್ನ್ ಪುದೀನ ತೊಕ್ಕು ಅಂತಂದರೆ ಒಂದು ಕಟ್ಟು ಫುಲ್ಲು ತೊಗೊಂಡಿದ್ದೀನಿ ನಾನು, ಕಮ್ಮಿ ತೊಗೊಂಡಿಲ್ಲ. ಒಂದು ಕಟ್ಟು ಮೇನ್ ಇದಕ್ಕೆ ಪುದೀನನೇ ಜಾಸ್ತಿ ಬೇಕಾಗಿರೋದು. ಒಂದು ಕಟ್ಟು ಪುದೀನನ ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ ಎಣ್ಣೆಲೇ. ನಾವು ಒಂದು ಇಷ್ಟ ಒಂದು ಕಟ್ಟಾಕಿರೋದು ಒಂದು ಒಂದು ಇಡೀ ಅಷ್ಟು ಬರಬೇಕು, ಅಷ್ಟೇ ಹಾಕಬೇಕು. ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇನ್ನು ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸಿ ಇದು ಸ್ವಲ್ಪ ಆರಬೇಕು. ಆರಿದ ನಂತರ ಮಿಕ್ಸಿಗೆ ತೊಗೊಂಡು ನೈಸಿಗೆ ರುಬ್ಕೋಬೇಕಾಗುತ್ತೆ. ಎಷ್ಟು ನೈಸು ರುಬ್ಕೋತೀವೋ ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಈ ತೊಕ್ಕು. ಇದಕ್ಕೆ ನಾನು ಹುಣ್ಸೆಹಣ್ಣು ಹಾಕ್ಬೇಕು. ಇದಕ್ಕೆ ಹುಣ್ಸೆಹಣ್ಣು ಹಾಕೋದನ್ನ ಸ್ಕಿಪ್ ಆಯಿತು ಅಂದ್ಕೊಂಡೆ. ಸ ಇದಕ್ಕೆ ಹುಳಿಗೆ ಹುಳಿ ಅಂಶಕ್ಕೆ ನೀವು ಹುಣ್ಸೆಹಣ್ಣು ಹಾಕ್ಕೋಬೇಕಾಗುತ್ತೆ. ನೋಡಿ, ನಾವು ಹುಣ್ಸೆಹಣ್ಣು ಹಾಕ್ಕೊಂಡು ಮಾಡೋದ್ರಿಂದ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಈ ತೊಕ್ಕು. ನೈಸುಗೆ ರುಬ್ಕೋತಾ ಇದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಒಂದು ಒಳ್ಳೆ ಒಳ್ಳೆ ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ತೊಕ್ಕು ಅಂತಂದರೆ ಎಣ್ಣೆ ಜಾಸ್ತಿ ಇರಬೇಕಲ್ವ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಲ್ಲ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸಿವೆ ಸಾಸಿವೆ ಹಾಕಿ ಸ್ವಲ್ಪ ಹಿಂಗೆ ಹಾಕಬೇಕು. ಮೇಯ್ನ್ ತೊಕ್ಕು ಚಟ್ನಿ ಅಂತ ಬಂದಾಗ ಹಿಂಗೆ ಹಾಕ್ತೀನಿ ನಾನು. ಹಿಂಗೆ ಹಾಕ್ಬಿಟ್ಟು ಒಳ್ಳೆ ಒಗ್ಗರಣೆ ಕೊಟ್ಟಾಗ ಇದು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಪುದೀನ ತೋ ಚಟ್ನಿ, ಅದನ್ನು ಪುದೀನ ತೊಕ್ಕು ಅದನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಬಿಡ್ಬೇಕು. ಅಲ್ಲಿ ತನಕ ನಾವು ಇದನ್ನು ಸ್ಟೋರ್ ಮಾಡಿಡ್ತೀವಿ ಅಂತ ಅಂದಾಗ ಇದರಲ್ಲಿರೋ ನೀರಿನ ಅಂಶ ಎಲ್ಲ ನಾವು ಸುಂಡಿಸ್ಬೇಕಾಗುತ್ತೆ. ನೋಡಿ, ಸ್ವಲ್ಪನೇ ನಾನು ನೀರು ಹಾಕಿದ್ದೀನಿ, ಜಾಸ್ತಿ ನಾನು ನೀರು ಹಾಕಿಲ್ಲ. ಯಾಕಂದರೆ ನಾವು ಅದೆಲ್ಲ ಹುರ್ದಿ ಹಾಕಿರೋದ್ರಿಂದ ಅದು ಫ್ರೈ ಮಾಡ್ತಾ ಫ್ರೈ ಮಾಡ್ತಾ ಗಟ್ಟಿ ಆಗುತ್ತೆ. ನಮ್ಗೆ ಗಟ್ಟಿ ಆಗೋದು ಬೇಡ, ತೊಕ್ಕು ಥರ ಬರಬೇಕು ಅಂತೇಳಿ ಆ ಮಿಕ್ಸಿ ಬಟ್ಲು ಏನು ತೊಳೆದಿದ್ದೋ ಅದನ್ನು ಮಾತ್ರ ನಾನು ನೀರು ಹಾಕಿ ಚೆನ್ನಾಗಿ ಇನ್ನೂ ಕುದಿಸ್ತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಸೈಡಲ್ಲೆಲ್ಲ ಎಣ್ಣೆ ಬಿಡೋ ತನಕ ನಾವು ತೊಕ್ಕನ್ನ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಒಂದು ಒಂದು ವಾರನಾರು ಆರಾಮಾಗಿ ಇಡ್ಬೋದು ಇದನ್ನು. ಸ್ವಲ್ಪ ಉಪ್ಪು ಬೆಲ್ಲ ಹಾಕಿದ್ದೀನಿ, ಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಹುಣಸೆಹಣ್ಣು, ಬೆಲ್ಲ, ಖಾರ ಎಲ್ಲ ಸೇರಿ ಒಂದು ಬಿಸಿ ಬಿಸಿ ಅನ್ನಕ್ಕೆ ನಾವು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂದವ್ರಿಗೆ ಗೊತ್ತಾಗುತ್ತೆ ಆ ರುಚಿ ಏನು ಅಂತ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಡ್ತೈತೆ. ಇಲ್ಲಿ ತನಕ ನಾವು ತೊಕ್ಕನ್ನ ಬಾಣಲಿಲಿ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಬೇಕಾಗುತ್ತೆ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸಲ ನೀವು ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಈ ರೆಸಿಪಿ ಹೇಗೆ ಬಂತು ಅಂತ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಕಾಯ್ತಾ ಇರ್ತೀನಿ. ಬರೀ ಚಟ್ನಿ ತಿಂದು ಬೋರಾಗಿದೆ, ಟೊಮೊಟೊ ಚಟ್ನಿ, ತೆಂಗಿನಕಾಯಿ ಚಟ್ನಿ, ಕಡಲೆಬೀಜದ ಚಟ್ನಿ ತಿಂದು ಬೋರಾಗಿದ್ರೆ ಈ ಥರ ಒಂದು ಸಲ ಟ್ರೈ ಮಾಡಿ. ಆವಾಗ ಬೇಕಾದ್ರೆ ನಾವು ಒಂದು ಬೆಳಗ್ಗೆ ಮಾಡ್ತೀವಿ ದೋಸೆಗೆ ಅಂತಂದರೆ ಅದಕ್ಕೂ ಕೂಡ ಮಾಡ್ಬೋದು, ಅದಕ್ಕೂ ಏನೂ ಆಗೋದಿಲ್ಲ. ನಾವು ಇಟ್ಟು ತಿಂತೀವಿ ಅಂತಂದರೆ ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ಏನಾದ್ರು ಸಿಮ್ಮಲ್ಲಿ ಬೇಯಿಸ್ಬೇಕಾಗುತ್ತೆ ಅಷ್ಟೇನೆ. ಬಾಕಿ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ದೋಸೆ ಇಡ್ಲಿಗೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿರುತ್ತೆ. ನಾನು ಬಿಸಿ ಬಿಸಿ ಅನ್ನಕ್ಕೆ ಮಾಡ್ಕೊಂಡಿದ್ದೆ ನೋಡಿ. ಕರ್ಬೇವಿನ ಸೊಪ್ಪು, ಪುದೀನ ಸೊಪ್ಪೆಲ್ಲ ಇಟ್ಟು ನಾನು ಡೆಕೋರೇಷನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಅಂತ ನಾನು ಇವತ್ತಿನ ರೆಸಿಪಿ ಬಂದು ಪುದೀನ ತೊಕ್ಕು ತುಂಬಾ ಚೆನ್ನಾಗಿರುತ್ತೆ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನಕ್ಕೆ ನಾನು ಇವಾಗ ಸರ್ವ್ ಮಾಡ್ತೀನಿ. ಹಂಗೆ ಯೋಚನೆ ಮಾಡಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅದು ಮಿತ್ಕೊಂಡು ತಿಂತಾಯಿದೆ, ಎಷ್ಟು ರುಚಿಯಾಗಿರುತ್ತಲ್ವ ಅದು. ನಾನು ಮಕ್ಕಳಿಗೆ ಕೈ ತುತ್ತು ಕೊಟ್ಟೆ, ಮಕ್ಕಳಂತೂ ಬಾಯಿ ಚಪ್ಪರ್ಸ್ಕೊಂಡು ತಿಂದರು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಕೂಡ ಇದು ತೊಕ್ಕು, ಪುದೀನ ತೊಕ್ಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಇದಕ್ಕೆ ನಾವು ಮೇನ್ ತೆಂಗಿನಕಾಯಿ ತುರಿ ಹಾಕಿಲ್ವಲ್ಲ, ಬೇಗ ಹಾಳಾಗೋದಿಲ್ಲ. ಒಂದು ವಾರ ಹದಿನೈದು ದಿವಸ ಆರಾಮಾಗಿ ನಾವು ಇಟ್ಟು ತಿನ್ಬೋದು. ನೋಡಿ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ, ಇನ್ನು ಯಾಕೆ ಥರ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮ್ಮ ಕಮೆಂಟ್ಸ್ನ ಓದೋದಕ್ಕೆ ನಾನು ಕಾಯ್ತಾ ಇರ್ತೀನಿ. ಇದೇ ರೀತಿ ಸಿಂಪಲ್ ರೆಸಿಪಿ ತೊಗೊಂಡು ಒಳ್ಳೊಳ್ಳೆ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ಹೋಗಿ ಬರಲ್ಲ, ಬಾಯ್ ಬಾಯ್, ನಮಸ್ತೆ ಫ್ರೆಂಡ್ಸ್.